Hi all, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಭವಿಷ್ಯನ birthday Vlogನ ನನಗೆ ಅಪ್ಡೇಟ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ನನ್ನ ಕಸಿನ್ ಸಿಸ್ಟರ್ದು ಮ್ಯಾರೇಜ್ ಇತ್ತಲ್ವ, ಊರಿಗೆ ಹೋಗಿದ್ದೆ birthday ಆದಮೇಲೆ. ಸೊ ನನಗೆ ಹಾಗಾಗಿ ಅಪ್ಡೇಟ್ ಮಾಡೋಕ್ಕೆ ಆಗಲಿಲ್ಲ, ತುಂಬಾ ಲೇಟ್ ಆಯಿತು. ಸೊ ಊರಿಂದ ಬಂದಮೇಲೂ ಕೂಡ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಅಪ್ಡೇಟ್ ಮಾಡೋಕ್ಕೆ ಆಗಿರಲಿಲ್ಲ. ಭವಿಷ್ಯನ birthdayನ ತುಂಬಾ ಸಿಂಪಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಾನು ಕೂಡ ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ನನಗೆ ಬೇರೆ ಕಡೆ ಎಲ್ಲೂ ಪ್ಲ್ಯಾನ್ ಮಾಡಿಕೊಂಡು ಮಾಡೋದಕ್ಕಾಗಿರಲಿಲ್ಲ. ಬಟ್ ಅವಳಿಗೆ ಖುಷಿ ಆಗೋ ಥರನೇ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಪಟ್ಲು. ಭವಿಷ್ಯನ birthdayಗೆ ನನ್ನ ಕಡೆಯಿಂದ ಏನಪ್ಪ ಗಿಫ್ಟು ಅಂತ ಹೇಳಿದ್ರೆ, ಸೊ ಅವಳು ಯಾವುದೆಲ್ಲ ಫುಡ್ನ ಇಷ್ಟಪಡ್ತಾಳೆ ಅದನ್ನು ಅವಳಿಗೋಸ್ಕರ ಮಾಡಿ ಕೊಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ಟಿಫನ್ನು ಕೂಡ ಅವಳಿಗೆ ಇಷ್ಟ ಆಗೋ ಥರನೇ ರೆಡಿ ಮಾಡಿದ್ದೆ, ಮತ್ತು ಸಾಯಂಕಾಲನೂ ಕೂಡ ಅವಳು ಯಾವ ಫುಡ್ನ ಇಷ್ಟಪಡ್ತಾಳೆ ಅದೇ ಥರ ಮಾಡಿದ್ದೆ. ಭವಿಷ್ಯಂಗೆ ಹೆಲ್ದಿ ಫುಡ್ಗಿಂತ ಜಂಕ್ ಫುಡ್ ಅಂದರೆ ತುಂಬಾ ಇಷ್ಟ. ಅದು ಅಂತ ಹೇಳಿದ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಆದರೆ ಎಲ್ಲ ಟೈಮಲ್ಲೂ ಕೂಡ ಜಂಕ್ ಫುಡ್ನ ಕೊಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಹೆಲ್ದಿ ಫುಡ್ಡು ಕೊಡಬೇಕು ಅಂತೇಳಿ ನನಗೆ ಅವಳಿಗೆ ಇಷ್ಟ ಆಗೋ ಥರನೇ ಇವತ್ತು ಮಾಡಿದ್ದೆ. ಬೆಳಿಗ್ಗೆ ಟಿಫನ್ಗೆ ಪೂರಿ ಮತ್ತು ಕಡಲೆಕಾಳು ಸಾಗುನ ಮಾಡ್ಕೊಂಡಿದ್ದೆ. ಸೊ ಪೂರಿ ಅಂತೂ ನಾನು ರೆಗ್ಯುಲರಾಗಿ ಮಾಡಲ್ಲ, ಯಾಕಂದರೆ ಬೆಳಗ್ಗೆನೇ ಆಯಿಲ್ ಫುಡ್ಡು ತಿನ್ನೋಕ್ಕಾಗಲ್ಲ ಮತ್ತು ಸೊ ಅಷ್ಟೊಂದು ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಲ್ಲ. ಸೊ ಭವಿಷ್ಯ ಯಾವಾಗ ಇಷ್ಟಪಟ್ಟು ಕೇಳ್ತಾಳೆ ಪೂರಿ ಮಾಡಿಕೊಡು ಅಂತೇಳಿ, ಅವಳಿಗೆ ಮಾತ್ರ ಪೂರಿನ ಮಾಡಿಕೊಟ್ಟು ನಮಗೆ ಚಪಾತಿನ ಮಾಡ್ಕೊತೀನಿ. ಒಂದು ಕುಕ್ಕರ್ಗೆ ಕಡಲೆಕಾಳು, ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಅವಳಿಗೆ ಸ್ನ್ಯಾಕ್ಸಿಗೆ ಸ್ವೀಟ್ ಕಾರ್ನ ಬೇಯಿಸ್ಕೊತಾ ಇದ್ದೀನಿ. ರಾತ್ರಿಯೇ ಸ್ವೀಟ್ ಕಾರ್ನ ಬಿಡಿಸಿಟ್ಕೊಂಡಿದ್ದೆ. ಸೊ ಬೆಳಿಗ್ಗೆ ಟೈಮು ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅವಳಿಗೆ ಸ್ನ್ಯಾಕ್ಸೂ ಕೂಡ ಕೊಡಬೇಕು, ಮತ್ತು ಆಫ್ಟರ್ನೂನ್ ಅವಳು ಮನೆಗೆ ಬಂದಮೇಲೂ ಕೂಡ ಏನಾದರೂ ರೆಡಿ ಮಾಡಿ ಇಟ್ಟೋಗಬೇಕು. ಸೊ ಹಾಗಾಗಿ ಬೆಳಿಗ್ಗೆ ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಸ್ವೀಟ್ ಕಾರ್ನ ಬೇಯಿಸ್ಕೊಂಡೆ. ಭವಿಷ್ಯಂಗೆ ಒನ್ ಡೇ ಕೊಟ್ಟಿರುವಂಥ ಸ್ನ್ಯಾಕ್ಸನ್ನು ನೆಕ್ಸ್ಟ್ ಡೇ ಕೊಟ್ಟರೆ ಮತ್ತೆ ನನಗೆ ಅದನ್ನೇ ಕೊಡ್ತಾ ಇದೆಯಾ ಅಂತ ಕೇಳ್ತಾಳೆ. ಸೊ ನನಗಂತೂ ಡೈಲಿ ಅದೇ ಪ್ರಾಬ್ಲಮ್ಮು, ಬೇರೆ ಬೇರೆ ಏನಾದರೂ ಅವಳಿಗೆ ಹುಡುಕಿನೇ ಕೊಟ್ಟು ಕಳಿಸ್ಬೇಕು. ಸೊ ಒಂದೊಂದು ಟೈಮ್ಗೆ ಸೌತೆಕಾಯಿ ಕೊಟ್ಟು ಕಳಿಸ್ತೀನಿ, ಒಂದೊಂದು ದಿನ ಕ್ಯಾರೆಟ್, ಆ ಥರ ಏನಾದರೂ ಒಂದೊಂದು ಕೊಟ್ಟು ಕಳಿಸಿದ್ರೆ ಸೊ ಹಾಗಾಗಿ ತಿನ್ಕೊಂಬರ್ತಾಳೆ. ಇಲ್ಲಾಂದರೆ ರಿಟರ್ನೇ ತೊಗೊಂಡು ಬಂದಿರ್ತಾಳೆ ಅವಳು. ಆಲ್ಮೋಸ್ಟ್ ಒಂದೊಂದ್ಸಲಿ ಕೊಟ್ಟಿರೋದೇ ಕೊಟ್ರಂತೂ ರಿಟರ್ನೇ ತೊಗೊಂಡು ಬಂದುಬಿಟ್ಟಿರ್ತಾಳೆ. ಅವಳಿಗೆ ಫುಡ್ ಐಟಮ್ಸ್ಗಿಂತ ಈ ಥರ ಫ್ರೂಟ್ಸು ಮತ್ತು ಸೌತೆಕಾಯಿ, ಕ್ಯಾರೆಟು, ಈ ಥರದ್ದು ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಸೊ ಈ ಥರದ್ದು ಅಂದಾಗ ಕೊಟ್ಟು ಕಳಿಸಿದಾಗ ಒನ್ ಡೇ ಕೊಟ್ಟು ಕಳಿಸಿದ್ರೆ ತಿನ್ಕೊಂಡು ಬರ್ತಾಳೆ, ನೆಕ್ಸ್ಟ್ ಡೇಗಂತೂ ತಿನ್ಕೊಂಡು ಬರಲ್ಲ. ಸೊ ಹಾಗಾಗಿ ಒಂದೊಂದು ಡೇ ಒಂದೊಂದು ಥರ ಅವಳಿಗೆ ನಾನು ಸ್ನ್ಯಾಕ್ಸ್ನ ಕೊಟ್ಟು ಕಳಿಸ್ತೀನಿ. ಕಡಲೆಕಾಳು ಸಾಗುಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಸೊ ಒಂದು ಕಡೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಟೊಮೊಟೊ, ಶುಂಠಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿನ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡೆ. ಹಾಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಕೂಡ ತುರಿದು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ನನಗೆ ಮಾರ್ನಿಂಗ್ ಟೈಮ್ ಟಿಫನ್ ಮಾಡಬೇಕಾದ್ರೆ ಸೊ ಈ ಕಡೆ ಕಟ್ ಮಾಡ್ಕೊತಾ ಇರ್ತೀನಿ. ಸೊ ಆ ಕಡೆ ಒಂದೊಂದು ಫ್ರೈ ಮಾಡೋದು ಏನಾದರೂ ಇತ್ತು ಅಂತ ಹೇಳಿದ್ರೆ ಫ್ರೈ ಮಾಡ್ಕೊಂಡು ಮಾಡ್ಕೊತಾ ಇರ್ತೀನಿ. ಕಟ್ ಮಾಡಿ ಇಟ್ಕೊಂಡು ಸೊ ಆಮೇಲೆ ಮಾಡೋದಕ್ಕೆ ತುಂಬ ಟೈಮ್ ಸಾಕಾಗಲ್ಲ. ಹಾಗಾಗಿ ನಾನು ಇಲ್ಲಿ ಕಟ್ ಮಾಡ್ತಾ ಮಾಡ್ತಾನೆ ಬೆಳಿಗ್ಗೆ ಟಿಫನ್ನ ರೆಡಿ ಮಾಡ್ಕೊಬಿಡ್ತೀನಿ. ಡೈಲಿ ನನಗೆ ಇದೇ ಥರ ಇರುತ್ತೆ ಆಲ್ಮೋಸ್ಟು. ಇಲ್ಲಿ ಕಟ್ ಮಾಡ್ತಿರ್ತೀನಿ, ಸೊ ಇಲ್ಲಿ ಒಗ್ಗರಣೆ ಮಾಡ್ತಾ ಇರ್ತೀನಿ, ಆ ಥರನೇ ಇರುತ್ತೆ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಂಡು ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಈರುಳ್ಳಿ ಕಂದು ಬಣ್ಣ ಬರೋವರೆಗೆ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು ಹಾಗೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರ್ ಮತ್ತು ಗರಂ ಮಸಾಲಾನ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಂಡೆ.
ಅದನ್ನು ನಾವು ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಂಡಾಗ ಎಣ್ಣೆ ಭಾಗ ಏನಿರುತ್ತೆ ಅದು ಬಿಟ್ಟಾಗ ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ಹಾಗೆ ಬೇಯಿಸಿಟ್ಕೊಂಡಿರುವಂಥ ಕಡಲೆಕಾಳನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಾಗೆ ಲಾಸ್ಟಿಗೆ ಸ್ವಲ್ಪ ಕಸ್ತೂರಿ ಮೇಥಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಕಡಲೆಕಾಳು ಕರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಬರ್ತಡೇ ದಿನ ಮಕ್ಕಳು ಫಸ್ಟ್ ಎಕ್ಸ್ಪೆಕ್ಟ್ ಮಾಡೋದೇ ಸ್ವೀಟ್ ಅಲ್ವಾ? ಸೊ ಚಾಕ್ಲೇಟ್ಸು, ಸ್ವೀಟ್ಸ್ ಫಸ್ಟ್ ಏನು ಕೊಡ್ತೀಯ ಅದು ಕೊಡು ಅಂತ ಕೇಳ್ತಾರೆ. ಬಟ್ ನಾನು ಅವಳಿಗೆ ಔಟ್ಸೈಡಿಂದ ಏನೂ ಸ್ವೀಟ್ಸ್ನ ತೊಗೊಂಡು ಬಂದಿರಲಿಲ್ಲ, ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಬೆಳಗ್ಗೆನೇ ಫಸ್ಟ್ ಚಾಕ್ಲೇಟ್ಸ್ ತಿನ್ನೋದು ಬೇಡ, ಹಾಗಾಗಿ ಸ್ವಲ್ಪ ನಾನೇ ಮನೆಯಲ್ಲೇ ಸಜ್ಜಿಗೆ ಮಾಡ್ತೀನಿ ಅಂತೇಳಿ ಅವಳಿಗೆ ಹೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ಸಜ್ಜಿಗೆನೂ ಕೂಡ ಮಾಡ್ಕೊತಾ ಇದ್ದೀನಿ. Bhavishya birthday ಬರ್ತಿದೆ ಅಂತ ಹೇಳಿದ್ರೆ ಸೊ ಅವಳ ಎಕ್ಸ್ಪೆಕ್ಟೇಷನೇ ಜಾಸ್ತಿ ಇರುತ್ತೆ. ಸೊ ನನ್ನ ಬರ್ಡೇಗೆ ಏನು ಗಿಫ್ಟ್ ಕೊಡಿಸ್ತೀಯ, ಎಲ್ಲಿ ಕರ್ಕೊಂಡು ಹೋಗ್ತೀಯ ಹೇಳು, ನನ್ನ ಬರ್ಡೇನ ಎಲ್ಲಿ ಸೆಲೆಬ್ರೇಟ್ ಮಾಡ್ತೀಯ ಅಂತ ಕೇಳ್ತಿರ್ತಾಳೆ. ಸೊ ಮಕ್ಳಿಗೆ ಅದೇ ಒಂದು ಖುಷಿ ಅಲ್ವಾ, ಅವ್ರ ಬರ್ತಡೇ ಬರ್ತಿದೆ ಅಂದರೆ. ಸೊ ಅವ್ರಿಗೆ ಏನಂದರೆ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿ birthday ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದೇ ನಮ್ಮ ಭವಿಷ್ಯನ ಕಾನ್ಸೆಪ್ಟ್ ಆಗಿಬಿಟ್ಟಿರುತ್ತೆ. ಸೊ ಅವಳು ಅದನ್ನೇ ಖುಷಿ ಪಡ್ತಿರ್ತಾಳೆ. ದೇವ್ರ ನೈವೇದ್ಯಕ್ಕೂ ಆಗುತ್ತೆ ಮತ್ತು ಅವಳಿಗೂ ಕೂಡ ಸ್ವೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಜ್ಜಿಗೆನೇ ಮಾಡಿಕೊಂಡೆ. ಒಂದು ಕಡಾಯಿಗೆ ಸ್ವಲ್ಪ ಹಾಲು ಮತ್ತು ನೀರನ್ನು ಸೇರಿಸ್ಕೊಂಡು ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ರವೆನ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಡ್ರೈ ಫ್ರೂಟ್ಸ್ನ ಕೂಡ ಫ್ರೈ ಮಾಡಿ ಹಾಕ್ಕೊಂಡೆ. ಹಾಗೆ ಅಪ್ಪ ಮಗಳಿಬ್ಬರೂ ಸೇರಿ ಪೂಜೆ ಮಾಡ್ತಾಯಿದ್ರು. ಸೊ ನಾನು ಸ್ವಲ್ಪ ಇವತ್ತು ಅಡುಗೆ ಮನೆಯಲ್ಲಿ ಬ್ಯುಸಿ ಆಗಿಬಿಟ್ಟಿದ್ನಲ್ವ, ಹಾಗಾಗಿ ಇವರೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ರು. ಎವ್ರಿ ಡೇ ಬೆಳಗಿನ ಪೂಜೆ ಅಪ್ಪ ಮಗಳದೇ ಆಗಿರುತ್ತೆ. ಸೊ ನಾನು ಟಿಫನ್ ರೆಡಿ ಮಾಡ್ತಾಯಿದ್ರೆ ಅವರಿಬ್ಬರೂ ಕೂಡ ರೆಡಿಯಾಗಿ ಬಂದು ಸೊ ಫಸ್ಟ್ ಪೂಜೆನ ಮುಗಿಸಿ ಆಮೇಲೆ ಟಿಫನ್ಗೆ ಬರ್ತಾರೆ. ಅವರಿಗೆ ಟಿಫನ್ ಎಲ್ಲ ಕೊಟ್ಟಾದಮೇಲೆ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದಮೇಲೆ ಸೊ ಪೂಜೆ ಎಲ್ಲ ಮುಗಿಸ್ಕೊತೀನಿ. ಫ್ರೈಡೇ ಮತ್ತು ಮಂಡೇ ಬಂದಾಗ ಮಾತ್ರ ಸ್ವಲ್ಪ ನಾನೇ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಡ್ತೀನಿ ಪೂಜೆಗೆ. ಭವಿಷ್ಯನೂ ಕೂಡ ರೆಡಿಯಾಗಿ ಪೂಜೆ ಎಲ್ಲ ಮಾಡಿದ್ಲು. ಸೊ ಬೆಳಗಿನ ಟೈಮು ಯಾವ ರೀತಿ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದು 2 ಅವರ್ಸಲ್ಲಿ ನಾವೆಲ್ಲನೂ ಕೂಡ ರೆಡಿ ಆಗಬೇಕು. ಸೊ ಅಷ್ಟರಲ್ಲಿ ಎಲ್ಲ ಮಾಡೋದು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ ನನಗಂತೂ ಒಂದೊಂದು ಟೈಮಲ್ಲಿ. ಸೊ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಇಬ್ಬರೂ ಸೇರಿ ಮಾಡ್ಕೊಂಡು ಬಿಡ್ತೀವಿ. ಒಂದೊಂದು ಟೈಮು ಟೈಮ್ ಆಯಿತು ಅಂತ ಹೇಳಿದಾಗ ಸೊ ಅವರಪ್ಪನೇ ಅವಳನ್ನು ಡ್ರಾಪ್ ಮಾಡಿಬಿಡ್ತಾರೆ, ಇಲ್ಲಾಂದರೆ ನಾನೇ ಕರ್ಕೊಂಡೋಗಿ ಡ್ರಾಪ್ನ ಮಾಡ್ತೀನಿ. ಸೊ ಹಾಗೆ ಅವರಪ್ಪ ಇವತ್ತು ಟೈಮ್ ಆಗಿತ್ತು ಅಂತೇಳಿ ನಾನು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಅವರಿಗೆ ಬಾಕ್ಸ್ ಪ್ಯಾಕ್ ಮಾಡಿ ಕಳಿಸ್ದೆ. ಭವಿಷ್ಯಂಗೆ ತಿನ್ನಿಸ್ಕೊಂಡು ಮತ್ತು ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಅಂತೇಳಿ ಸುಮ್ಮನೆ ಆದೆ. ಮಾಡ್ಕೊಳ್ಳೋದಕ್ಕೆ ನಾರ್ಮಲಾಗಿ ಚಪಾತಿ ಮಾಡ್ತೀವಲ್ವ, ಸೊ ಅದೇ ಹಿಟ್ಟನ್ನು ಕಲಸಿಟ್ಟಿದ್ದೆ. ಪೂರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಭವಿಷ್ಯ ಅಂತೂ ತುಂಬ ಇಷ್ಟಪಡ್ತಾಯಿದ್ಲು. ಸೊ ಅವಳಿಗೆ ಟಿಫನ್ ಮಾಡಿಸಿ ನಾನು ಕೂಡ ರೆಡಿಯಾಗಿ ಅವಳನ್ನು ಕೂಡ ಸ್ಕೂಲಿಗೆ ಬಿಟ್ಟು ನಾನು ಆಫೀಸ್ಗೆ ಹೋಗಿದ್ದೆ. ಈವ್ನಿಂಗ್ ಬಂದೆ. ಹಾಗೆ ಈವ್ನಿಂಗ್ ಬಂದಮೇಲೆ ಅವಳ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಮಕ್ಕಳೆಲ್ರಿಗೂ ಕೂಡ ರಿಟರ್ನ್ ಗಿಫ್ಟ್ಸ್ ಕೊಡಬೇಕು ಅಂತ ಹೇಳ್ತಾಯಿದ್ಲು. ಸೊ ಹಾಗಾಗಿ ನಾನು ಸ್ವಲ್ಪ ಮಕ್ಕಳಿಗೆ ಯುಟಿಲೈಸ್ ಆಗುವಂಥ ರಿಟರ್ನ್ ಗಿಫ್ಟ್ಸ್ನ ತೊಗೊಂಡು ಬಂದಿದ್ದೆ. ಮೇಡಮು birthday celebration ಮಾಡ್ಕೊಳ್ಳೋದಕ್ಕೆ ಫುಲ್ ಖುಷಿಯಾಗಿ ರೆಡಿಯಾಗಿ ನಿಂತಿದ್ದಾರೆ, ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಅವಳಿಗಂತೂ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಂದರೆ ತುಂಬಾ ಇಷ್ಟ. ಹಾಗೆ ಅವಳು ವೇರ್ ಮಾಡಿರೋಂಥ ಡ್ರೆಸ್ಸನ್ನು ನಾನು ನಾರ್ಮಲ್ ಶಾಪಲ್ಲೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ಇವಾಗ ಮದುವೆಗೂ ಕೂಡ ಎಲ್ಲ ಶಾಪಿಂಗ್ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಸಿಂಪಲಾಗಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಟೈಪ್ ಅವಳ ಹತ್ರ ಇರಲಿಲ್ಲ ಅಂತೇಳಿ ಸೊ ನಾರ್ಮಲಾಗಿ ತೊಗೊಂಡು ಬಂದೆ. ಭವಿಷ್ಯಂಗೆ birthday celebration ಮಾಡ್ಕೊಳ್ಳೋದೇ ಒಂದು ಖುಷಿ. ಸೊ ಅವಳು ಎಲ್ಲರೂ ಫ್ರೆಂಡ್ಸ್ ಮನೆಗೆ ಹೋಗ್ತಿರ್ತಾಳಲ್ವ, ಸೊ ಬರ್ತ್ಡೇಗೆ ನನ್ನ birthday ಯಾವಾಗ ಬರುತ್ತೆ, ಅವರನ್ನೆಲ್ಲ ಯಾವಾಗ ಇನ್ವೈಟ್ ಮಾಡ್ತೀನಿ ಅಂತೇಳಿ ಕಾಯ್ತಾ ಇರ್ತಾಳೆ. 1 ಮಂತಿಂದನೇ ಸ್ಟಾರ್ಟ್ ಮಾಡ್ತಾಳೆ, ಅಮ್ಮ ನೆಕ್ಸ್ಟ್ ಮಂತ್ ಇದೆ ನನ್ನ birthday, 15 ಡೇಸ್ ಇದೆ, 1 ವೀಕ್ ಇದೆ ಅಂತ ಹೇಳ್ತಾನೆ ಇರ್ತಾಳೆ. ಇವತ್ತು ಅವಳ ಫ್ರೆಂಡ್ಸನ್ನು ಕೂಡ ಎಲ್ಲರೂ ಇನ್ವೈಟ್ ಮಾಡಿದ್ಲು, ಅವರು ಕೂಡ ಎಲ್ಲರೂ ಬಂದಿದ್ದರು. ಹಾಗೆ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ನ ಮಾಡಿದ್ವಿ ಮಕ್ಕಳನ್ನ ಸೇರಿಸ್ಕೊಂಡು.
ಮಕ್ಕಳಿಗೆ birthday celebration ಮಾಡ್ಕೊಳ್ಳೋದಕ್ಕೆ ಮೇಯ್ನಾಗಿ ಅವ್ರ ಫ್ರೆಂಡ್ಸನ್ನು ಇನ್ವೈಟ್ ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿರುತ್ತೆ. ಸೊ ಇವರೆಲ್ಲರೂ ಕೂಡ ನಮ್ಮ ಏರಿಯಾದಲ್ಲೇ ಇರೋವಂಥ ಮಕ್ಳುಗಳು. ಅವಳ ಸ್ಕೂಲ್ ಫ್ರೆಂಡ್ಸ್ ಏನು ಯಾರನ್ನೂ ಕೂಡ ಇನ್ವೈಟ್ ಮಾಡಿಲ್ಲ, ನಮ್ಮ ಏರಿಯಾದಲ್ಲೇ. ಸೊ ಇವರು ಆಫ್ಟರ್ 3:30 ಎಲ್ಲರೂ ಕೂಡ ಸ್ಕೂಲಿಂದ ಬಂದಮೇಲೆ ಜಾಯ್ನ್ ಆಗಿ ಆಟ ಆಡ್ತಾರೆ. ಹಾಗೆ ಇವ್ರ ಬರ್ತಡೇಗಳಿಗೂ ಕೂಡ ಅವಳು ಹೋಗ್ತಾಳೆ. ಸೊ ಹಾಗಾಗಿ ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿ ಅವಳಿಗೆ ಖುಷಿಯಾಗೋ ಥರನೇ ಅವಳ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಭವಿಷ್ಯ ಅಂತೂ ತುಂಬಾ ಖುಷಿಪಟ್ಲು. ಹಾಗೆ ಮಕ್ಳಿಗೆ ಏನಪ್ಪ ಅಂತ ಹೇಳಿದ್ರೆ, ಸೊ ಎಲ್ಲರೂ ಮನೆಯಲ್ಲೂ ಸ್ಕೂಲ್ ಸ್ಕೂಲ್ ಆಯಿತು ಅಂದರೆ ಟ್ಯೂಷನ್ನು ಮತ್ತು ಬಂದು ಓದ್ಕೊಳ್ಳೋದು, ಅದರಲ್ಲೇ ಅವ್ರದ್ದು ಟೈಮ್ ಎಲ್ಲ ಕಳೆದೋಗ್ಬಿಟ್ಟಿರ್ತದೆ. ಸೊ ಮಕ್ಳಿಗೆ ಏನು ಅಂತ ಹೇಳಿದ್ರೆ, ಔಟ್ಸೈಡ್ ಎಲ್ಲಾದರೂ ಆಟ ಆಡೋಕ್ಕೆ ಬಿಟ್ಟರೆ ಅವರಿಗೆ ಹಕ್ಕಿಗಳ ಥರ ಹಾರೋ ಥರ ಆಗ್ಬಿಟ್ಟಿರುತ್ತೆ. ನಮ್ಮನೇನೂ ಕೂಡ ಸೇಮು, ಬಟ್ ಇಲ್ಲಿರೋ ಎಲ್ಲರೂ ಮಕ್ಕಳು ಕೂಡ ಅದೇ ರೀತಿ ಇದ್ದಾರೆ. ಹಾಗಾಗಿ ಅವರು ಏನಪ್ಪ ಅಂತ ಹೇಳಿದ್ರೆ, ಸೊ ಎಲ್ಲಾದರೂ ಈ ಥರ ಸೆಲೆಬ್ರೇಷನ್ಗೆ ಹೋದರೆ ಫುಲ್ ಎಂಜಾಯ್ ಮಾಡ್ತಾರೆ. ಭವಿಷ್ಯನೂ ಅಷ್ಟೇ. ಸೊ ಬೇರೆಯವ್ರ ಮನೆಗೆ ಏನಾದರೂ ಸೆಲೆಬ್ರೇಷನ್ಗೆ ಹೋಗಿದ್ರೆ ಬೇಗ ಅಂತೂ ಬರೋದೇ ಇಲ್ಲ. ಅಲ್ಲಿ ಅವಳು ಎಲ್ಲ ಸೆಲೆಬ್ರೇಷನ್ ಆದಮೇಲೆ ಆಟ ಎಲ್ಲ ಮುಗಿಸ್ಕೊಂಡೇ ಲೇಟಾಗಿ ಬರ್ತಾಳೆ. ಸೊ ಇಲ್ಲಿನೂ ಕೂಡ ನಮ್ಮ ಮನೆಯಲ್ಲಿ ಮಕ್ಕಳೆಲ್ಲರೂ ಕೂಡ ಲಾಸ್ಟ್ ಇಯರು ಸೇಮ್ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ರು. ಈ ವರ್ಷವೂ ಕೂಡ ಅವರೇ ಬಂದರು. ಬಟ್ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ ಅಂತೇಳಿ ಅವ್ರ ಹತ್ರ ಏನೋ ಆಟ ಆಡ್ಸೋಕ್ಕೆ ಆಗಲಿಲ್ಲ. ಮಕ್ಳಿಗೆಲ್ರಿಗೂ ಬಂದಿರೋರಿಗೆ ಸೊ ಕೇಕು ಮತ್ತು ಸ್ನ್ಯಾಕ್ಸ್ ಎಲ್ಲ ಕೊಟ್ವಿ. ಸೊ ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡಿಕೊಂಡು ತಿಂದರು. ಅವರು ಆಂಟಿ ಲಾಸ್ಟ್ ಇಯರ್ ಥರ ಡ್ಯಾನ್ಸ್ ಮಾಡ್ತೀವಿ, ಸಾಂಗ್ ಪ್ಲೇ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಬಟ್ ನನಗೆ ಟೈಮ್ ಇರಲಿಲ್ಲ ಅಲ್ವಾ, ಹಾಗಾಗಿ ಏನು ಮಾಡೋದು, ಅಡ್ಜಸ್ಟ್ ಮಾಡಿಕೊಂಡು ಸೊ ಅವರಿಗೆ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ, ಹಾಗೆ ಭವಿಷ್ಯ ತಗೊಂಡು ಬಂದಿರೋಂಥ ರಿಟರ್ನ್ ಗಿಫ್ಟ್ಸ್ನು ಕೂಡ ಎಲ್ರಿಗೂ ಕೊಟ್ಟರು. ಸೊ ಎಲ್ಲರೂ ಮಕ್ಕಳು ಕೂಡ ತುಂಬ ಖುಷಿ ಪಡ್ತಾಯಿದ್ರು. ಎಲ್ಲರ ಮನೆಯೂ ಕೂಡ ಇದೇ ಥರ ಗಿಫ್ಟ್ನ ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ನಾವು ಕೂಡ ಅವರಿಗೆ ಸ್ವಲ್ಪ ಅವ್ರಿಗೆ ಯುಟಿಲೈಸ್ ಆಗುವಂಥ ಮಕ್ಕಳಿಗೆ ಗಿಫ್ಟ್ಸ್ನ ಕೊಟ್ಟೆ. ಸೊ ಇವಳು ನೋಡಿ, ಸೊ ಇವಳು ಎಲ್ರಿಗಿಂತ ಸ್ವಲ್ಪ ದೊಡ್ಡವಳು, 5th standard. So but senior person ಅಂತಲೇ ಹೇಳ್ಬೋದು. ಸೊ ಅವಳು ನಾನು ಕೊಟ್ಟಿರೋ ಗಿಫ್ಟ್ ತಗೋ, ನೀನು ಕೊಡ್ತೀಯಲ್ಲ ಅದು ಗಿಫ್ಟ್ ತಗೋ, ಒಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ತೆಗೆಸ್ಕೊತಾ ಇದ್ಲು. ಸೊ ತುಂಬಾ ಖುಷಿ ಪಟ್ಲು. ಇವಳು ನನ್ನ ಕಸಿನ್ ಬ್ರದರ್ ಮಗಳು. ಸೊ ಅವಳು ಕೂಡ ಅವಾಗ ಅವಾಗ ಬರ್ತಿರ್ತಾಳೆ, ಇಬ್ಬರು ಸೇರಿಕೊಂಡು ಆಟ ಆಡ್ತಿರ್ತಾರೆ. ಹಾಗೆ birthday celebration ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ಕಳಿಸಿದ್ಮೇಲೆ, ಸೊ ಕುಕ್ಕಿಂಗು ಕೂಡ ಇಂಪಾರ್ಟೆಂಟ್ ಅಲ್ವಾ, ನೆಕ್ಸ್ಟ್ ಅದನ್ನು ಮೇನಾಗಿ ಮಾಡಬೇಕಂತೇಳಿ ನಾವು ಇಲ್ಲಿ ಕುಕ್ಕಿಂಗ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ ಬಂದ್ವಿ. ಇವರು ನನ್ನ ಕಸಿನ್ ಬ್ರದರು. ಸೊ ಇವರಂತೂ ನನಗೆ ಈ ಥರ ಏನಾದರೂ ಸೆಲೆಬ್ರೇಷನ್ ಮಾಡ್ತಿದ್ದೀವಿ ಅಥವಾ ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಅಣ್ಣ ಅಂತೂ ಕುಕ್ಕಿಂಗಲ್ಲಿ ತುಂಬ ಎಕ್ಸ್ಪರ್ಟು. ಸೊ ಹಾಗಾಗಿ ಎಲ್ಲ ಟೈಮಲ್ಲೂ ಕೂಡ ಹೆಲ್ಪ್ ಮಾಡ್ತಿರ್ತಾರೆ. ನಾನು ಏನೇ ಮಾಡಬೇಕಾದ್ರೂ ಕೂಡ ಅಣ್ಣ ಜಾಯ್ನ್ ಆಗ್ತಾರೆ. ಇವ್ರಿಗೆ ಫೋನ್ ಮಾಡಿ ಮುಂಚೆನೇ ಇನ್ಫಾರ್ಮ್ ಮಾಡಿದ್ದೆ, ಅಣ್ಣ ಇವತ್ತು ಸ್ವಲ್ಪ ಬೇಗನೆ ಬನ್ನಿ ಅಂತೇಳಿ. ಅವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬೇಗ ಬಂದಿದ್ದರು. ನಮ್ಮನೆಯಲ್ಲಿ ಈ ಥರ ಏನಾದರೂ ಸೆಲೆಬ್ರೇಷನ್ ಇತ್ತು ಅಂತ ಹೇಳಿದಾಗ, ಸೊ ಕೇಕ್ ಕಟ್ ಮಾಡಿ ನೆಕ್ಸ್ಟು ಮನೆಯಲ್ಲೇ ಈ ಥರ ಏನಾದರೂ ಸ್ಪೆಷಲಾಗಿ ಅಡುಗೆನ ಮಾಡಿಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡಿ ಎಂಜಾಯ್ ಮಾಡ್ತೀವಿ. ಸೊ ನಾವು ಆಲ್ಮೋಸ್ಟ್ ಒಂದು 7 ಇಯರ್ಸಿಂದನೂ ಕೂಡ ಪರಿಚಯ ಆಗಿರೋದು ಅಣ್ಣ. ಆಲ್ಮೋಸ್ಟ್ 7 ಇಯರ್ಸಿಂದನೂ ಕೂಡ ಇದೇ ರೀತಿ ಸೆಲೆಬ್ರೇಷನ್ ಮಾಡಿಕೊಂಡು, ಸೊ ಅಡುಗೆನ ಮಾಡಿಕೊಂಡು ಮನೆಯಲ್ಲೇ ಊಟ ಮಾಡ್ತೀವಿ. ಔಟ್ಸೈಡ್ ಏನು ಹೋಗೋದಕ್ಕೆ ಇಷ್ಟಪಡಲ್ಲ. ಭವಿಷ್ಯಂಗೆ ಖುಷಿ ಆಗೋ ಥರ ಅವಳಿಗೆ ಏನೆಲ್ಲ ಫುಡ್ನ ಇಷ್ಟಪಡ್ತಾಳೆ, ಸೊ ಅದನ್ನೇ ಕೂಡ ಅವಳಿಗೆ ಇವತ್ತು ಮಾಡಿಕೊಡ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ. ಬೆಳಿಗ್ಗೆನೂ ಕೂಡ ಅವಳಿಗೆ ಇಷ್ಟ ಆಗೋ ಫುಡ್ಡನ್ನೇ ರೆಡಿ ಮಾಡಿ ಕೊಟ್ಟಿದ್ದೆ. ಮತ್ತು ಈವ್ನಿಂಗು ಕೂಡ ಅವಳು ಏನೆಲ್ಲ ಇಷ್ಟಪಡ್ತಾಳೆ ಅದನ್ನೇ ರೆಡಿ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಸೂಪು ಮತ್ತು ಫ್ರೈಡ್ ರೈಸು, ಹಾಗೆ paneer butter masala, chapati, sweet corn sprouts ಮತ್ತು ಲಾಸ್ಟಿಗೆ ಫೈನಲ್ ಆಗಿ fruit salad with ice cream. So ಅವಳ ಫೇವ್ರೇಟ್ ಡಿಶ್ ಅಂತಲೇ ಹೇಳ್ಬೋದು. ವೆಜಿಟೇಬಲ್ಸ್ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಸೊ ಹಾಗಾಗಿ ಅವರೆಲ್ಲನೂ ಕೂಡ ಕಟ್ ಮಾಡಿ ಕೊಡ್ತಿದ್ದಾರೆ. ನಾನು ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಫಸ್ಟು ಸೂಪ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಕಡಾಯಿಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ವೆಜಿಟೇಬಲ್ಸು ಮತ್ತು ಈರುಳ್ಳಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಬಿಸಿನೀರು ಕಾಯಿಸಿಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಸೇರಿಸ್ಕೊಂಡು ನಾವೆಲ್ಲರೂ ಕೂಡ ಆಲ್ಮೋಸ್ಟ್ ಒಂದು 10 ಮೆಂಬರ್ಸ್ ಇದ್ವಿ. ಎಲ್ರಿಗೂ ಆಗೋ ಥರ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡು ಅದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗಂತೂ ತುಂಬಾ ಚಳಿ ಇರೋದ್ರಿಂದ ಸ್ವಲ್ಪ ಸೂಪ್ಗೆ ಪೆಪ್ಪರ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಮ್ಮು ಅಥವಾ ಕೋಲ್ಡ್ ಆಗಿರೋರ್ಗಂತೂ ತುಂಬ ರಿಲೀಫ್ ಅಂತ ಅನಿಸುತ್ತೆ. ಸೊ ಅದನ್ನು ಹಾಕ್ಕೊಂಡು ಕುಡಿದಾಗ ಹಾಗಾಗಿ ಸ್ವಲ್ಪ ಪೆಪ್ಪರು ಮತ್ತು ಜೀರಿಗೆನೂ ಕೂಡ ಕುಟ್ಕೊಂಡು ಸೇರಿಸ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು 5 ನಿಮಿಷ ಮತ್ತೆ ಕುದಿಸ್ಕೊಂಡು ಅದನ್ನು ಎತ್ತಿಟ್ಕೊಂಡೆ. ನೆಕ್ಸ್ಟು ಪನ್ನೀರ್ ಬಟರ್ ಮಸಾಲ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಪನ್ನೀರ್ ಬಟರ್ ಮಸಾಲ ಮಾಡ್ಕೊಳ್ಳೋದಕ್ಕೆ ಗೋಡಂಬಿ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಾಂದ್ರೂ ಕೂಡ ಮಾಡ್ಕೋಬೋದು. ಸಮ್ ಟೈಮ್ ನಾನು ಗೋಡಂಬಿ ಹಾಕ್ತೇನೇನೂ ಕೂಡ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಗೋಡಂಬಿನೂ ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಎತ್ತಿಟ್ಕೊಂಡಿದ್ದೆ. ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪನ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡೆ. ಈರುಳ್ಳಿ ಸ್ವಲ್ಪ ಲೈಟಾಗಿ ಫ್ರೈ ಆಗೋ ತನಕ ಮಾಡ್ಕೊಬೇಕು. ಹಾಗೆ ರುಬ್ಬಿರೋಂಥ ಮಸಾಲೆನೂ ಕೂಡ ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಟು ಒಂದು 5 ನಿಮಿಷ ಕುದಿಸ್ಕೊಂಡೆ. ಸೊ ಅದು ಗೋಡಂಬಿ ಮತ್ತು ಟೊಮೊಟೊನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ವ, ಸೊ ಅದು ಎಣ್ಣೆ ಭಾಗ ಬಿಡೋವರೆಗೆ ನಾವು ಕುದಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪನ್ನೀರ್ನು ಕೂಡ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ. ಬಿಸಿನೀರಲ್ಲಿ ಹಾಕೋದ್ರಿಂದ ಪನ್ನೀರು ತುಂಬ ಸಾಫ್ಟ್ ಆಗುತ್ತೆ. ನನಗೆ ಪನ್ನೀರ್ನ ಬಿಸಿನೀರಲ್ಲಿ ಹಾಕೋದ್ರಿಂದ ಸಾಫ್ಟ್ ಆಗುತ್ತೆ ಅಂತ ಅಣ್ಣನೇ ಹೇಳ್ಕೊಟ್ಟಿದ್ದು. ಸೊ ಹಾಗಾಗಿ ನಾನು ಇವಾಗ ಅದನ್ನು ಅದೇ ಥರ ಫಾಲೋ ಮಾಡ್ತೀನಿ. ಪನ್ನೀರಂತೂ ಬಿಸಿನೀರಲ್ಲಿ ಹಾಕೋದ್ರಿಂದ ತುಂಬ ಸಾಫ್ಟ್ ಆಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪನ್ನೀರ್ನು ಕೂಡ ಸೇರಿಸ್ಕೊಂಡು ಲಾಸ್ಟಿಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕಸ್ತೂರಿ ಮೇಥಿನ ಸೇರಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕ್ಕೊಂಡೆ. ಸೊ ಪನ್ನೀರ್ ಬಟರ್ ಮಸಾಲ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು ನನಗೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಭವಿಷ್ಯಂಗೆ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅವಳು ಪನ್ನೀರ್ ಪ್ರಿಯತಮೆ ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಯಾವಾಗಲೂ ಕೂಡ ಪನ್ನೀರ್ ಐಟಮ್ ಅಂದರೆ ತುಂಬಾ ಇಷ್ಟ. ಎಲ್ಲಿ ಹೋದ್ರೂ ಕೂಡ ಅವಳು ಚಾಯ್ಸ್ ಮಾಡೋದೇ ಫಸ್ಟು ಪನ್ನೀರ್ ಐಟಮ್ಸು. ಒಂದೊಂದು ಟೈಮು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಹಾಗೆ ಪನ್ನೀರ್ನ ತೊಗೊಂಡು ತಿಂತಿರ್ತಾಳೆ. ಸೊ ನಾನು ಅವಾಗ ಬೈತೀನಿ, ಹಾಗೆ ತಿನ್ನಬಾರ್ದು ಅದನ್ನು ಫ್ರಿಜ್ಜಲ್ಲಿ ಇರೋದನ್ನ ಅಂತ. ಬಟ್ ಅವಳಿಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟಪಡ್ತಾಳೆ. ನೆಕ್ಸ್ಟ್ ನಾನಿಲ್ಲಿ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹಾಲನ್ನು ಬಿಸಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡ್ರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕಲ್ವ, ಹಾಲನ್ನು ಬಿಸಿ ಮಾಡ್ಕೊಂಡ್ಮೇಲೆ ಕಸ್ಟರ್ಡ್ ಫ್ರೂಟ್ ಮಾಡ್ಕೊಂಡಾಗ ನಾವು ಅದು ಫ್ರಿಜ್ಜಲ್ಲಿ ಇಟ್ಟು ತಿಂದಾಗಲೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಫಸ್ಟೇ ರೆಡಿ ಮಾಡಿಕೊಂಡು ಎತ್ತಿಟ್ಕೊಂಡೆ. ಎಲ್ಲರೂ ಕೂಡ ಒಂದೊಂದು ಕೆಲಸನ ಬೇಗ ಬೇಗ ಮಾಡ್ಕೊತಾ ಇದ್ದೀವಿ. ಫ್ರೂಟ್ ಸಲಾಡ್ಗೆ ಬೇಕಾಗಿರೋಂಥ ಫ್ರೂಟ್ಸನ್ನು ಕೂಡ ಅಣ್ಣ ಅವ್ರ ವೈಫೇನೆ ಇಲ್ಲಿ ಕೆಳಗಡೆ ಕೂತ್ಕೊಂಡು ಕಟ್ ಮಾಡಿಕೊಂಡ್ರು. ಅದನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿರಲಿಲ್ಲ. ಮತ್ತು ಸ್ವೀಟ್ ಕಾರ್ನ್ ಸ್ಪ್ರೌಟ್ಸ್ ಕೂಡ ಮಾಡ್ಕೊಂಡಿದ್ವಲ್ವ, ಅದನ್ನು ಕೂಡ ಅವರೇ ಕೆಳಗಡೆ ಕೂತ್ಕೊಂಡೇ ರೆಡಿ ಮಾಡಿದ್ರು. ಸಮ್ ಐಟಮ್ಸ್ನ ಏನು ರೆಡಿ ಮಾಡ್ತಾ ಇದ್ದೀವಿ ಅದನ್ನು ಕರೆಕ್ಟಾಗಿ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ ನಮಗೆ.
ನೆಕ್ಸ್ಟು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನ ಕೂಡ ಕಟ್ ಮಾಡಿ ಇಟ್ಕೊಂಡು ನೆಕ್ಸ್ಟು ಮಾಡ್ತಾ ಇದ್ದೀವಿ. ಸೊ ಅಣ್ಣ ಅಂತೂ ಯಾವಾಗಲೂ ಕೂಡ ಇದೇ ಥರ ಅಡುಗೆ ಮಾಡಬೇಕಾದ್ರೆ ತುಂಬಾ ಹೆಲ್ಪ್ ಮಾಡ್ತಾರೆ. ಇದೇ ಅಂತ ಅಲ್ಲ, ಸೊ ಯಾವಾಗ ಬಂದಾಗಲೂ ಅಷ್ಟೇ, ಏನಾದರೂ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂದರೆ ಅವರು ಕೂಡ ಈ ಥರ ಬಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ. ನನಗಂತೂ ಯಾವಾಗಲೂ ಕೂಡ ಖುಷಿ ಆಗ್ತಾ ಇರುತ್ತೆ. ಸಮ್ ಟೈಮ್ ಏನೂ ಇಲ್ಲದೇ ಫಂಕ್ಷನ್ ಹಾಗೆ ಬಂದ್ರೂ ಕೂಡ ಅಷ್ಟೇ, ನಾನು ವೆಜಿಟೇಬಲ್ಸ್ ಏನಾದರೂ ಕಟ್ ಮಾಡ್ತಾಯಿದ್ರೆ ಕಟ್ ಮಾಡ್ಕೊಡ್ತೀನಿ ಕೊಡು ಅಂತೆಲ್ಲ ಹೇಳಿ ಹೆಲ್ಪ್ ಮಾಡ್ತಾರೆ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ವೆಜಿಟೇಬಲ್ಸು ಮತ್ತು ಬಟಾಣಿನ ಸೇರಿಸ್ಕೊಂಡು ಹಾಫ್ ಬಾಯ್ಲ್ ಥರ ಫ್ರೈ ಮಾಡ್ಕೊಂಡ್ವಿ. ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪನ್ನ ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೊಂಡಿದ್ವಿ ಮಸಾಲೆನ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಸೋಯಾ ಸಾಸು ಮತ್ತು ಟೊಮೊಟೊ ಸಾಸು ಹಾಗೆ ಒಂದು ಫ್ರೈಡ್ ರೈಸ್ ಮಸಾಲನೂ ಕೂಡ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಫ್ರೈ ಮಾಡ್ಕೊಂಡ್ವಿ. ಲಾಸ್ಟಿಗೆ ರೈಸನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ಫ್ರೈಡ್ ರೈಸ್ ಕೂಡ ರೆಡಿ ಆಯಿತು. ನಾವಿವತ್ತು ರೆಡಿ ಮಾಡಿರುವಂಥ ಫುಡ್ ಆಲ್ಮೋಸ್ಟ್ ಎಲ್ಲ ಸ್ಪೈಸಿಯಾಗಿ ಇದೆ. ಸೊ ಅದ್ರ ಜೊತೆಗೆ ಗೋಬಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಫೈನಲ್ ಆಗಿ ಗೋಬಿ ಮಾಡ್ಕೊಳ್ಳೋಕ್ಕೂ ಕೂಡ ಪ್ಲ್ಯಾನ್ ಮಾಡಿಕೊಂಡು, ಸೊ ಕಾಲಿಫ್ಲವರ್ನ ತೊಗೊಂಡು ಬಂದು ಇಟ್ಟಿದ್ದೆ. ಅದನ್ನು ಬಿಡಿಸ್ಕೊಂಡು ಸ್ವಲ್ಪ ಹೊತ್ತು ಬಿಸಿನೀರಿಗೆ ಅರಿಶಿನ ಮತ್ತು ಉಪ್ಪು ಕಾಲಿಫ್ಲವರ್ನ ಸೇರಿಸಿ ಒಂದು ಹಾಫ್ ಆನ್ ಅವರ್ ಎತ್ತಿಟ್ಟಿದ್ದೆ. ಹಾಗೆ ಅದಕ್ಕೆ ಹಿಟ್ಟಿಗೆ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಮೈದಾ, ನಾನು ಅದಕ್ಕೇ ಎಲ್ಲ ಮಸಾಲೆನ ಸೇರಿಸ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗ್ರೀನ್ ಚಿಲ್ಲಿ, ಹಾಗೆ ಸ್ವಲ್ಪ ಕಸ್ತೂರಿ ಮೆಥಿ, ಜೀರಿಗೆ ಮತ್ತು ಹೋಮ್ ಕಾಳು, ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ನಾರ್ಮಲಾಗಿ ನಾವು ಬೋಂಡ ಬಿಡ್ತೀವಲ್ವ, ಸೊ ಅದೇ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ಬಿಡ್ತಾಯಿದ್ದೀವಿ. ನಾವು ಗೋಬಿಯನ್ನು ಫ್ರೈ ಮಾಡೋಕ್ಕೆ ಹೋಗಿಲ್ಲ, ಸೊ ಹಂಗೆ ಡ್ರೈ ಗೋಬಿ ಥರ ಮಾಡ್ಕೊಂಡಿದ್ವಿ. ಎಲ್ಲರೂ ಸೇರಿಕೊಂಡು ಎಲ್ಲ ಒಂದೊಂದು ಕೆಲಸನ ಮಾಡಿಕೊಂಡ್ರೆ ನಮಗೆ ಅದು ರಿಸ್ಕ್ ಅಂತ ಅನ್ಸೋದೇ ಇಲ್ಲ. ಸೊ ಇಷ್ಟು ಬೇಗ ಇಷ್ಟು ಅಡುಗೆನ ಎಲ್ಲರೂ ಸೇರಿಕೊಂಡು ಮಾಡಿದ್ವಾ ಅಂತ ನನಗೆ ಅನ್ನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ ಒಳಗಡೆ ಕೂತ್ಕೊಂಡು ಏನು ಇವತ್ತು ಊಟ ಕೊಡ್ತೀರಾ ಇಲ್ವಾ ಅಂತ ಹೇಳಿ ಕೇಳ್ತಾಯಿದ್ರು. ನಾವು ಬರುತ್ತೆ ಬರುತ್ತೆ ಒಂದು 10 ನಿಮಿಷ 5 ನಿಮಿಷ ಅಂತೇಳಿ ಆಲ್ಮೋಸ್ಟ್ ಒಂದು 10:30ನೇ ಆಗಿಬಿಟ್ಟಿತ್ತು ನಾವೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ. ನಮಗೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಕೂಡ ಬೆಂಗಳೂರಲ್ಲಿಲ್ಲ. ಸೊ ನನಗೀಗೆ ಪರಿಚಯ ಆದವರೇ ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ಆಗಿಬಿಟ್ಟಿದ್ದಾರೆ. ಯಾವುದೇ ಫಂಕ್ಷನ್ಸು ಅಥವಾ ಯಾವುದೇ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಭಾಗಿಯಾಗ್ತಾರೆ. ಅವ್ರು ಬಂದರೆ ನನಗೆ ಇದೇ ಥರ ಹೆಲ್ಪ್ ಮಾಡ್ತಾರೆ. ಯಾವಾಗಲೂ ಕೂಡ ಬಂದು ಎಲ್ಲ ಈ ಥರ ಕೆಲಸಗಳನ್ನ ಮಾಡಿಕೊಂಡು ತಿಂದು ಲಾಸ್ಟಿಗೆ ತೊಳೆದಿಟ್ಬಿಟ್ಟು ಕೂಡ ಹೋಗ್ತಾರೆ. ಅದೊಂದು ಖುಷಿ ಆಗುತ್ತೆ. ಸೊ ನಾನು ಎಷ್ಟು ಹೇಳಿದ್ರು ಕೇಳಲ್ಲ, ಬೇಡ ಅಂತ ಹೇಳಿದ್ರು, ಬಟ್ ಯಾವಾಗಲೂ ಇದೇ ರೀತಿ ನನಗೆ ಬಂದು ಹೆಲ್ಪ್ ಮಾಡ್ತಿರ್ತಾರೆ. ಚಪಾತಿ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಎರಡು ಸ್ಟವ್ ಮೇಲೆ ಎರಡು ಪ್ಯಾನ್ ಇಟ್ಕೊಂಡು ಇಬ್ಬರು ಬೇಗ ಬೇಗನೆ ಚಪಾತಿನ ಹರ್ಕೊಂಡು ಮಾಡ್ಕೊಂಡ್ವಿ. ಸೊ ಬೇಗನೆ ಆಯಿತು, ತುಂಬ ಕಡಿಮೆ ಸಮಯದಲ್ಲಿ ಕ್ವಿಕ್ಕಾಗಿ. ಸೊ ಇಷ್ಟು ವೆರೈಟೀಸ್ ಆಫ್ ಫುಡ್ಡನ್ನು ರೆಡಿ ಮಾಡ್ಕೊಂಡಿದ್ವಿ ನಾವು. ಇದನ್ನು ರೆಡಿ ಮಾಡೋದಕ್ಕೆ ಆಲ್ಮೋಸ್ಟ್ 1.5 ಅವರ್ ತೊಗೊಂಡ್ವಿ ಅನಿಸುತ್ತೆ. ಬೇಗ ಬೇಗನೆ ಮಾಡ್ಕೊಂಡ್ವಿ. ಬಟ್ ಇದನ್ನು ವೀಡಿಯೋ ಮಾಡಿಕೊಂಡು ನಾವು ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಒಂದೊಂದು ಕಡೆ ನಾವು ಕರೆಕ್ಟಾಗಿ ಅದನ್ನು ಕ್ಯಾಪ್ಚನ್ನು ಕೂಡ ನಾವು ಮಾಡ್ಕೊಂಡಿಲ್ಲ. ಸೊ ನಾವು ಮಾಡಿದಂಥದ್ದು ವೆಜಿಟೇಬಲ್ ಸೂಪು ಮತ್ತು ಸ್ವೀಟ್ ಕಾರ್ನ್ ಸ್ಪೌಟ್ಸು, ಡ್ರೈ ಗೋಬಿ ಮತ್ತು ಫ್ರೈಡ್ ರೈಸು, ಪನ್ನೀರ್ ಬಟರ್ ಮಸಾಲ, ಚಪಾತಿ, ಸೌತೆಕಾಯಿ, ಅದ್ರ ಜೊತೆಗೆ ಸ್ಪ್ರೈಟ್ ಕೂಡ ತೊಗೊಂಡು ಬಂದು ಇಟ್ಟಿದ್ದಾರೆ ನೋಡಿ. ಈ ಥರ ಎಲ್ಲರೂ ಕೂತ್ಕೊಂಡು ಊಟ ಮಾಡೋದು ಅಂದರೆ ತುಂಬಾ ಇಷ್ಟ ನನಗಂತೂ. ಸೊ ನಾರ್ಮಲಾಗಿ ಏನು ಫಂಕ್ಷನ್ ಇಲ್ಲ ಅಂತ ಹೇಳಿದ್ರು ಕೂಡ ನಾವು ಈ ಥರ ಒಂದೊಂದು ಟೈಮು ಎಲ್ಲರೂ ಕೂಡ ಜಾಯ್ನ್ ಆಗಿ ಸೊ ಏನಾದರೂ ಸ್ಪೆಷಲಾಗಿ ಮಾಡಿಕೊಂಡು ಎಲ್ಲರೂ ಕೂಡ ಕೂತ್ಕೊಂಡು ತಿಂತೀವಿ. ಇದೇನು ನಮಗೆ ಹೊಸದಂತ ಏನು ಅನಿಸಲ್ಲ. ಸೊ ಅವಾಗವಾಗ ಅಣ್ಣವರು ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಈ ಥರ ಏನಾದರೂ ಒಂದು ಮಾಡಿಕೊಂಡು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ.
ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಅವರು ಬರೋದು ಮತ್ತು ನಾವು ಹೋಗೋದು ಕೂಡ. ಯಾಕಂದರೆ ಸೊ ನಾವು ಕೆಲಸ ಮುಗಿಸ್ಕೊಂಡು ಬಂದಮೇಲೆ ತುಂಬಾ ಟಯರ್ಡ್ ಆಗಿರ್ತೀವಿ. ಮತ್ತು ಮಗಳು ಕೂಡ ಸ್ಕೂಲಿಂದ ಬಂದಿರ್ತಾಳೆ, ಅವಳದು ಹೋಮ್ವರ್ಕ್ಸ್ ಏನಿದೆ ಅದು ಇದು ಅಂತ ನೋಡೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಹಾಗಾಗಿ ನಾನು ಕೂಡ ಹೋಗೋದಕ್ಕಾಗ್ತಿಲ್ಲ. ಅವರು ಕೂಡ ಇಬ್ಬರು ವರ್ಕಿಂಗು ಮತ್ತು ಮಗಳು ಕೂಡ ಸ್ಕೂಲ್ಗೆ ಹೋಗ್ತಾಳೆ. ಅವ್ರ ಮಗಳದು ಏನಾದರೂ ಇರುತ್ತಲ್ವ, ಸೊ ಅವರು ಓದಿಸೋದು ಅಂತ. ಹಾಗಾಗಿ ಯಾರೂ ಕೂಡ ಬರೋಕ್ಕೂ ಆಗ್ತಿಲ್ಲ, ಹೋಗೋಕ್ಕೂ ಆಗ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಆದ್ರೂ ಕೂಡ ಸೊ ವೀಕ್ಲಿ ಒನ್ಸ್ ಆರ್ ಟೂ ಬರ್ತಾರೆ, ನಾವು ಹೋಗ್ತೀವಿ. ಮಗಳಿಗೆ ಮತ್ತು ಮಗಂಗೆ ನಾನಂದರೆ ತುಂಬ ಇಷ್ಟ. ಸೊ ಅವಳಿಗಂತೂ ವೀಕ್ಲಿ ಒನ್ಸ್ ಆದರೂ ನಮ್ಮ ಮನೆಗೆ ಬಂದಿಲ್ಲ ಅಂದರೆ ಆಗೋದೇ ಇಲ್ಲ. ಪುಟ್ಟಿ ಅತ್ತೆ ಮನೆ ಕರ್ಕೊಂಡೋಗಲ್ವ ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಇಬ್ಬರೂ ಕೂಡ ಕೇಳ್ತಾನೆ ಇರ್ತಾಳೆ. ವೀಕ್ಲಿ ಒನ್ಸ್ ಆದರೂ ವಿಸಿಟ್ ಮಾಡ್ತಾಳೆ. ಸೊ ಭವಿಷ್ಯಂಗಂತೂ ಅವಳು ಬಂದರೆ ತುಂಬಾ ಖುಷಿ, ಇಬ್ಬರು ಸೇರಿಕೊಂಡು ಆಟ ಆಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಎಲ್ಲರೂ ಫಸ್ಟು ಸೂಪ್ನ ಕುಡಿದ್ರು. ಸೊ ಸೂಪ್ ಅಂತೂ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ನಾನು ಕೂಡ ಸೂಪ್ನ ಕುಡಿದೆ, ತುಂಬಾ ಚೆನ್ನಾಗಿತ್ತು. ನಾವು ಯಾವುದೇ ಅಡುಗೆನ ಮಾಡಬೇಕಾದ್ರೆ ಈ ಥರ ಅರ್ಜೆಂಟಲ್ಲಿ ಮಾಡಿದಾಗಲೇ ಟೇಸ್ಟು ತುಂಬ ಚೆನ್ನಾಗಿ ಬರೋದು. ನಾವೇನಾದರೂ ಪ್ಲ್ಯಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಮಾಡಿದಾಗ ಈ ಥರ ಟೇಸ್ಟು ಚೆನ್ನಾಗಿ ಬಂದಿರಲ್ಲ, ಸ್ವಲ್ಪ ಏನಾದರೂ ಒಂಥರ ಹಾಳಾಗಿರುತ್ತೆ. ಬಟ್ ಈ ಥರ ಅರ್ಜೆಂಟಲ್ಲಿ ಮಾಡಿದಾಗಲೇ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಭವಿಷ್ಯನ ಕಾನ್ಸಂಟ್ರೇಷನ್ ಎಲ್ಲ ಫಸ್ಟು ಪನ್ನೀರಲ್ಲಿ ಐತೆ. ಅವಳಿಗೆ ಚಪಾತಿ ಪನ್ನೀರ್ ಬಿಟ್ಟರೆ ಬೇರೆ ನನಗೇನು ಬೇಡ ಅಂತ ಹೇಳ್ತಾವಳೆ. ಸೂಪನ್ನು ಕೂಡ ಒಂದೆರಡು ಸ್ಪೂನ್ ಅಷ್ಟೇ ಕುಡಿದ್ಲು. ಸೊ ಅವಳಿಗೆ ಆಲ್ರೆಡಿ ತುಂಬ ಟೈಮ್ ಆಗಿಬಿಟ್ಟಿತ್ತಲ್ವ, ಸ್ವಲ್ಪ ನಿದ್ದೆ ಮೂಡಲ್ಲೂ ಕೂಡ ಇದ್ಲು. ಹಾಗಾಗಿ ಎಲ್ರಿಗೂ ಕೂಡ ಊಟನ ಬಡಿಸ್ಕೊಟ್ಬಿಟ್ಟು ನಾನು ಕುತ್ಕೊಂಡು ಊಟನ ಮಾಡಿದ್ವಿ. ಫಸ್ಟು ಎಲ್ರಿಗೂ ಒಂದು ರೌಂಡ್ ಬಡಿಸ್ಕೊಟ್ಬಿಟ್ಟು ಸೊ ನೆಕ್ಸ್ಟು ಮಧ್ಯದಲ್ಲಿ ಇಟ್ಬಿಟ್ಟಿದ್ವಿ, ಯಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿನ್ನಿ ಅಂತೇಳಿ. ಇಲ್ಲಿ ಯಾರೂ ಕೂಡ ನಾಚ್ಕೊಳ್ಳೋ ಅಂಥವ್ರಿಲ್ಲ. ಸೊ ಎಲ್ಲರೂ ಕೂಡ ನನ್ನ ಫ್ಯಾಮಿಲಿಯವರೇ, ನನ್ನ ಚಿಕ್ಕಮ್ಮ ಮಗ ಮತ್ತು ಒಂದು ಫ್ರೆಂಡು, ನಮ್ಮ ಮನೆಯವರು ಮತ್ತು ಇವ್ರ ಫ್ಯಾಮಿಲಿ ಅಷ್ಟೇ ಬಂದಿದ್ದು. ಸೊ ಹಾಗಾಗಿ ಎಲ್ಲರೂ ಕೂಡ ಕುತ್ಕೊಂಡು ಊಟನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ರು. ಊಟ ಮಾಡ್ತಾನೆ ಸ್ವಲ್ಪ ಫೋಟೋ ಶೂಟು ಕೂಡ ಮಾಡ್ಕೊತಾ ಇದ್ವಿ. ಅಣ್ಣಂಗೂ ಫೋಟೋ ಕ್ರೇಜ್ ಜಾಸ್ತಿ. ಸೊ ಹಾಗಾಗಿ ಅವರೇ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೆಗೀತಾಯಿದ್ರು. ಹಾಗೆ ಎಲ್ಲರೂ ಕುತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ವಿ. ನನಗಂತೂ ಈ ಥರ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಅಡುಗೆ ಮಾಡಿಕೊಂಡು ಊಟ ಮಾಡೋದಂದರೆ ತುಂಬಾ ಇಷ್ಟ. ಸೊ ನಾನು ಆಲ್ಮೋಸ್ಟ್ ಈ ಥರ ಎಲ್ಲ ಮಾಡ್ತಾನೆ ಇರ್ತೀನಿ. ಬಟ್ ಸಮ್ ಟೈಮ್ ಪ್ರತಿ ಸಲ ಮಾಡಿದಾಗಲೂ ಕೂಡ ಡಿಫ್ರೆಂಟ್ ಆಗಿರುತ್ತಲ್ವ. ಸೊ ಹಾಗಾಗಿ ನನಗೆ ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಊಟ ಮುಗಿಸಿ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಾವೆಲ್ಲರೂ ಸೇರಿ ಮಾತಾಡ್ತಿದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ನನ್ನ ಕಡೆಯಿಂದ ಭವಿಷ್ಯಂಗೆ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದೆ. birthday celebration ಮಾಡಬೇಕಾದ್ರೆ ಕೊಟ್ಟಿರಲಿಲ್ಲ, ಲಾಸ್ಟ್ಗೆ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಅವಳು ವೆಯ್ಟ್ ಮಾಡ್ತಾಯಿದ್ಲು, ಏನು ಗಿಫ್ಟ್ ತೊಗೊಂಡು ಬಂದಿದೆಯಾ ಕೊಡಮ್ಮ ಅಂತ ಹೇಳಿ. ಸೊ ಹಾಗಾಗಿ ನಾನು ಅವಳಿಗೆ ಇವಾಗ ಗಿಫ್ಟನ್ನ ಕೊಡ್ತಾಯಿದ್ದೀನಿ. ಸೊ ಅಂಥ ದೊಡ್ಡ ಗಿಫ್ಟ್ ಏನಿಲ್ಲ, ಅವಳು ನನಗೆ ಯಾವಾಗಲೂ ವಾಚ್ ಕೊಡಿಸು ಅಂತ ಹೇಳಿ ಕೇಳ್ತಾಯಿದ್ಲು. ಸೊ ಹಾಗಾಗಿ ಅದನ್ನು ಅಮೆಜಾನಿಂದ ಆರ್ಡರ್ ಮಾಡಿ ತರಿಸಿದ್ದೆ. ಮಕ್ಕಳಿಗೆ ದೊಡ್ಡದು ಚಿಕ್ಕದು ಅಂತ ಬರಲ್ಲ. ಸೊ ಅವರು ಖುಷಿ ಪಡೋ ಅಂಥದ್ದನ್ನು ಕೊಡಿಸಿದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತಲ್ವ. ಸೊ ಹಾಗಾಗಿ ಅವಳು ಕೇಳಿರೋದನ್ನು ಇವತ್ತು ತರಿಸ್ಕೊಟ್ಟೆ. ಅವಳು ಈ ಥರ ತುಂಬ ವಾಚ್ಗಳನ್ನ ತೊಗೊಂಡಿದ್ದಾಳೆ, ಬಟ್ ಯಾವುದನ್ನು ಕೂಡ ಅವಳು ನೀಟಾಗಿ ಇಟ್ಕೊಳ್ಳಲ್ಲ, ತುಂಬ ಬೇಗನೆ ಹಾಳು ಮಾಡಿಬಿಡ್ತಾಳೆ. ಹಾಗಾಗಿ ನಾನು ಆಲ್ಮೋಸ್ಟ್ ತುಂಬ ದಿನದಿಂದನೇ ಕೇಳ್ತಾಯಿದ್ದು, ನಾನು ಕೊಡಿಸಿರ್ಲಿಲ್ಲ. ಸೊ ಇವಾಗ ಫೈನಲ್ ಆಗಿ ಅವಳು ಬರ್ಡೇ ಹತ್ರ ಬರ್ತಿದ್ದಂಗೆ ನನಗೆ ಕೊಡಿಸು ಕೊಡಿಸು ನನ್ನ ಬರ್ಡೇಗೆ ಅಂತ ಹೇಳ್ತಾಯಿದ್ಲು. ಸೊ ಹಾಗಾಗಿ ಇವಾಗ ಅವಳಿಗೆ ಒಂದು ವಾಚನ್ನ ಆರ್ಡರ್ ಮಾಡಿ ಕೊಡಿಸ್ದೆ.
ಸ್ಟಾರ್ಟಿಂಗಲ್ಲಿ ಹೊಸದಾಗಿ ತಂದು ಕೊಟ್ಟಾಗ ಸೊ ಅದನ್ನು ಕೇರ್ ಮಾಡಿ ಇಟ್ಕೊತಾಳೆ. ಸ್ವಲ್ಪ ದಿನ ಆಯಿತು ಅಂತ ಹೇಳಿದ್ರೆ ಎಲ್ಲಿ ಬೇಕೋ ಅಲ್ಲಿ ಬಿಸಾಕ್ಬಿಟ್ಟು ಬರ್ತಾಳೆ. ಸೊ ಹಾಗಾಗಿ ನಾನು ಈ ಥರ ಅವಳಿಗೆ ಕೊಡಿಸೋದೇ ತುಂಬ ಕಡಿಮೆ. ಅವಳು ತುಂಬ ಈ ಸಲ ರಿಕ್ವೆಸ್ಟ್ ಮಾಡಿದ್ಲು, ತುಂಬ ಕೇರ್ಫುಲ್ಲಾಗಿ ಇಟ್ಕೊತೀನಿ, ಕೊಡಿಸು ಕೊಡಿಸು ಅಂತೇಳಿ. ಸೊ ಹಾಗಾಗಿ ಅವಳಿಗೆ ಒಂದು ವಾಚ್ ಗಿಫ್ಟ್ ಕೊಟ್ಟೆ. ಸೊ ತುಂಬಾ ಖುಷಿಪಟ್ಲು ಭವಿಷ್ಯ ಅಂತೂ. ಮೇಡಮ್ ಅವ್ರ ಫೇವ್ರೆಟ್ ಡಿಶ್ ಅಂದರೆ fruit salad with ice cream. So ಅವಳಿಗಂತೂ one of the favourite food ಅಂತಲೇ ಹೇಳ್ಬೋದು. ನಾನು ಇದನ್ನು ಯಾವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಅವಾಗಿಂದನೂ ಕೂಡ ಅಷ್ಟೇ, ಅವಳಿಗೆ ಫ್ರೂಟ್ಸ್ ಯಾವುದಾದ್ರೂ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಸಾಕು, ಫ್ರೂಟ್ ಸಲಾಡ್ ಮಾಡು ಮತ್ತು ಐಸ್ ಕ್ರೀಮ್ ತಗೋಬಾ ಅಂತ ಹೇಳ್ತಾನೆ ಇರ್ತಾಳೆ. ಸೊ ಯಾವಾಗಲೂ ಕೂಡ ತುಂಬಾ ಇಷ್ಟಪಡ್ತಾಳೆ ಇದನ್ನು. ಇವಾಗಂತೂ ಫ್ರೂಟ್ಸ್ ತಿನ್ನೋದು ಬಿಟ್ಬಿಟ್ಟಿದ್ದಾಳೆ. ಫ್ರೂಟ್ ಸಲಾಡ್ ಮಾಡು ಫಸ್ಟು, ಅದನ್ನು ತಿಂತೀನಿ ಅಂತ ಹೇಳ್ತಿರ್ತಾಳೆ. ಹಾಗಾಗಿ ಅವಳಿಗೋಸ್ಕರ ನಾನು ಈ ಥರ ಯಾವಾಗಲೂ ರೆಗ್ಯುಲರಾಗಿ ಫ್ರೂಟ್ ಸಲಾಡೇ ಮಾಡಿ ಕೊಟ್ಬಿಡ್ತೀನಿ. ಸೊ ಅದನ್ನಾದರೆ ತಿನ್ಕೊಂಡು ಬರ್ತಾಳೆ. ಸ್ಕೂಲಿಗೆ ಕೊಟ್ಟು ಕಳಿಸಿದ್ರು ಅಷ್ಟೇ ತಿನ್ಕೊಂಡು ಬರ್ತಾಳೆ. ಹಾಗಾಗಿ ಇವತ್ತು ಕೂಡ ಅವಳಿಗೋಸ್ಕರ ರೆಡಿ ಮಾಡಿ ಇಟ್ಟಿದ್ದೆ. ಎಲ್ರಿಗೂ ಕೂಡ ಫ್ರೂಟ್ ಸಲಾಡ್ ವಿತ್ ಐಸ್ ಕ್ರೀಮ್ನ ಕೊಟ್ವಿ. ಎಲ್ಲರೂ ಕೂಡ ಎಂಜಾಯ್ ಮಾಡಿಕೊಂಡು ತಿಂದರು. ಏನಾದರೂ ಫ್ರೂಟ್ ಸಲಾಡ್ನ ನೈಟ್ ಟೈಮ್ ಮಾಡಿದರೆ ಸೊ ಮುಂಚೆನೇ ಆರ್ಡರ್ ಮಾಡ್ತಾಳೆ, ನೆಕ್ಸ್ಟ್ ಡೇಗೆ ಸ್ಕೂಲ್ಗೆ ಕೊಡ್ತೀಯಾ ಇಲ್ವಾ ಹೇಳು ಅಂತೇಳಿ ಕನ್ಫರ್ಮ್ ಬೇರೆ ಮಾಡ್ಕೊತಾಳೆ. ನಾನು ಇವಾಗ ತಿನ್ನು, ನೆಕ್ಸ್ಟ್ ಡೇ ನೋಡೋಣ ಅಂತ ಹೇಳಿದ್ರು ಕೂಡ ಕೇಳಲ್ಲ. ಫಸ್ಟು ಬೆಳಿಗ್ಗೆ ಕೊಡ್ತೀಯಾ ಇಲ್ವಾ ಹೇಳು, ಕನ್ಫರ್ಮ್ ಮಾಡು ಅಂತೇಳಿ ಕುತ್ಕೊಂಡು ಬಿಡ್ತಾಳೆ. ಸೊ ಸ್ಕೂಲ್ಗೇನು ಐಸ್ ಕ್ರೀಮ್ ಎಲ್ಲ ಕೊಡಲ್ಲ, ಜಸ್ಟ್ ನಾರ್ಮಲಾಗಿ ಫ್ರೂಟ್ ಸಲಾಡ್ನ ಕೊಟ್ಟು ಕಳಿಸ್ತೀನಿ. ಸೊ ತಿನ್ಕೊಂಡು ಬರ್ತಾಳೆ. ಅವಳಿಗೆ ಇಷ್ಟ ಆಗೋ ಥರನೇ ಕೊಟ್ಟು ಕಳಿಸ್ಬೇಕು. ಬೇರೆ ಏನಾದರೂ ಅವಳಿಗೆ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಕೊಟ್ಟು ಕಳಿಸಿದ್ರೆ ಹಾಗೆ ವಾಪಸ್ ತೊಗೊಂಡು ಬಂದುಬಿಡ್ತಾಳೆ. ಫೈನಲ್ ಆಗಿ ಭವಿಷ್ಯನ ಬರ್ತ್ಡೇನ ಸೆಲೆಬ್ರೇಷನ್ ಮಾಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ಅವಳಿಗೂ ಕೂಡ ತುಂಬಾ ಖುಷಿ ಆಯಿತು. ಅವರೆಲ್ಲರೂ ಕೂಡ ಸೇರಿಕೊಂಡು ನನಗೆ ಪಾತ್ರೆನೂ ಕೂಡ ಎಲ್ಲ ತೊಳೆದಿಟ್ಟು ಹೋದರು. ಸೊ ನನಗೂ ಕೂಡ ತುಂಬ ಖುಷಿ ಆಯಿತು. ಹಾಗೆ ಈ ಕಂಪ್ಲೀಟ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Like ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.